Welcome to Yashu Jaggivlogs. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದು ಇವತ್ತಿಂದು, ಇವತ್ತು ಯಾವ ವಾರ ಅಂತ ಅಂದರೆ ಗುರುವಾರ. ಗುರುವಾರ ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ತುಂಬ ಚಳಿ ಇತ್ತು, ವೆದರು ಕೋಲ್ಡ್ ಆಗಿತ್ತು. ಸೊ ಬೆಳಗ್ಗೆಯಿಂದ ನಾವೆಲ್ಲ ಮಲಗೇ ಇದ್ದೀವಿ. ತಿಂಡಿ ಊಟ ಮಾಡ್ಕೊಂಡು ಹಂಗಂಗೆ ಮಲ್ಕೊಂಡಿರೋರು ಯಾರೂ ಎದ್ದಿಲ್ಲ. ಮನೆಯವ್ರು ಮಾತ್ರ ಕೆಲ್ಸಕ್ಕೆ ಹೋಗಿರೋದು ಅಷ್ಟೇ. ಸೊ ಬೆಳಗ್ಗೆ ಅವಲಕ್ಕಿ ಮಾಡಿದ್ದೆ, ಅದನ್ನು ತಿಂದ್ಕೊಂಡು ಫೋನ್ ನೋಡ್ಕೊಂಡು ಮೊಬೈಲ್ನ ಪಿಕ್ಚರೆಲ್ಲ ನೋಡ್ತಾ ಮಲಗಿದ್ವಿ ಅಷ್ಟೇ. ನಮ್ಮ ಮನೇಲಿ ಹೇಗೆ ಮಲಗಿದ್ದಾರೆ ಅನ್ನೋದು ತೋರಿಸ್ತೀನಿ ಬನ್ನಿ. ಚಳಿಗೆ ವೆದರ್ಗೆ ಆಗ್ತಾಯಿಲ್ಲ ಯಾರಿಗೂ. ಆ ಕಡೆ ಅತ್ತೆ ನಿದ್ದೆ ಮಾಡ್ತಾಯಿದ್ದಾರೆ, ಈ ಕಡೆ ನಮ್ಮ ಮಾವ ಫುಲ್ಲು ರಗ್ಗೆಲ್ಲ ಹೊಸ್ಕೊಂಡು ಮಲ್ಕೊಬಿಟ್ಟಿದ್ದಾರೆ ಬೆಡ್ಶೀಟ್ನ. ಸೊ ನಾನು ಇಷ್ಟೋ ತನಕ ಮಲಗಿದ್ದು ಒಂದು ಎರಡು ಗಂಟೆ ಎರಡೂವರೆ ಆಗಿತ್ತು, ಆವಾಗ ತಾನೇ ಎದ್ದೆ. ಸೊ ಗ್ಯಾಸ್ ಒಂದು ಕ್ಲೀನ್ ಮಾಡಿದೆ, ಇನ್ನೇನು ಕ್ಲೀನ್ ಮಾಡೋಕ್ಕೆ ಆಗಲೇ ಇಲ್ಲ. ಸೊ ಅದನ್ನು ಬಿಟ್ಟಾಕ್ಬಿಟ್ಟು ಅಲ್ಲಿಗೇನೆ ಕೆಲಸನ ಹೋಗಿ ಮಲ್ಕೊಂಡೆ ಮತ್ತೇನೆ. ಸೊ ಬಟ್ಟೆ ಎಲ್ಲ ಮೇಲೆ ನೆನೆ ಹಾಕಿದ್ದು ಒಣಗಿ ಹಾಕಿದ್ದೆ, ಸಾರಿ, ಅದನ್ನು ಎತ್ಕೊಬಂದಿರಲಿಲ್ಲ. ಅದನ್ನು ಸಂಜೆ ಹೋಗಿ ಎತ್ಕೊಬರೋಣ ಅಂತ ಮತ್ತೆ ಹೋಗಿ ಹಂಗೆ ಮಲ್ಕೊಂಡೆ. ಸೊ ಎತ್ಕೊಬಂದಿರೋದು ಮಡ್ಚೋಕ್ಕೆ ಟೈಮ್ ಇಲ್ಲ ಖಂಡಿತವಾಗೂ.
Hello guys, welcome to Yashu Jaggi vlog.
ತೋರಿಸ್ತೀನಿ ನೋಡಿ ಹೇಗಿದೆ ಅಂತ.
ತುಂಬಾ ಚಳಿ ಆಗ್ತಾ ಇದೆ ನೋಡಿ.
ಸೈಡಲ್ಲೆಲ್ಲ ಬಟ್ಟೆಗಳೆಲ್ಲ ಹಂಗಂಗೆ ಇಟ್ಬಿಟ್ಟಿದ್ದೀನಿ.
ಬೆಳಗ್ಗೆಯಿಂದ ಮಲಗಿ ಮಲಗಿ ಬೇಜಾರಾಗೋಗಿದೆ.
ಅಲ್ಲಿ ಕನ್ನಡಿಲಿ ಮಿರರಲ್ಲಿ ಕಾಣಿಸ್ತಾ ಇರ್ಬೋದು ಸೈಡಲ್ಲಿ.
ಯಾಕೋ ಅಂತಂದರೆ ಫುಲ್ಲು ವೆದರ್ ಕೋಲ್ಡ್ ಇರೋಲ್ವಾ, ಕೂಲಾಗಿದೆ.
ಅಷ್ಟು ಬಟ್ಟೆನೂ ಮಡಚಿಲ್ಲ, ಹಾಗೆ ತುಂಬಿಟ್ಟಿದ್ದೀನಿ.
ಸೊ ಆ ಕಾರಣ ಮಲ್ಗೇ ಇದ್ದೆ.
ಸೊ ಅದನ್ನು ಯಾವಾಗ ಮಡಿಸ್ತೀನೋ ಗೊತ್ತಿಲ್ಲ.
ಏನು
ಫುಲ್ಲು ಚಳಿ ವೆದರ್ ಇರೋದ್ರಿಂದ ಈಚೆ ಹೋಗಿ ಹೆಂಗೆ ಕೆಲಸ ಮಾಡ್ತಾರೋ ನಿಜ ಗೊತ್ತಿಲ್ಲ.
ಬಿಸಿ ಬಿಸಿ ಫುಲ್ ಮಲ್ಗಿ ಬಿಸಿ ಆಗಿದೆ.
ಮನೆ ಒಳಗಡೆ ಇರೋಕ್ಕೆ ಆಗ್ತಾಯಿಲ್ಲ ನಮಗೆ, ಅಷ್ಟು ಕೋಲ್ಡ್ ಇದೆ ವೆದರು.
ಶುಕ್ರವಾರ ಚಳಿನೇ ಆಗಲಿ ಶೆಕೆನೇ ಆಗಲಿ
ಇನ್ನೂ ಟೂ ತ್ರೀ ಡೇಸ್ ಹಾಗೆ ಅಂತ ಹೇಳಿದ್ದಾರೆ. ಸೊ ಇವತ್ತಿನ ವ್ಲಾಗ್ನ ಶೇರ್ ಮಾಡೋಣ, ಕೂತ್ಕೊಂಡು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ.
ಮಾಡಲೇಬೇಕು. ಸೊ ಕಾಣಲ್ಲ ಇಲ್ಲಿ.
ಸೊ ಅದು ಆಗಲಿಲ್ಲ. ಅದಕ್ಕೋಸ್ಕರ ಮೊಬೈಲ್ನ ಎತ್ಕೊಂಡೆ ಕೈಗೇನೆ ಹಾಗೆ ಇಟ್ಕೊಳ್ಳೋಣ ಅಂತ.
ಯಾಕೋ ಇವತ್ತು ಟ್ರೈ ಪೋಡು ಹೊಂಟೋಗಿದೆ, ಹೋಗಿ ಹಾಕ್ಸ್ಕೊಂಡಿದ್ದೆ ಟ್ರೈಪೋಡು.
ಸೊ ವೀಡಿಯೋ ಮಾಡಬೇಕಾದ್ರೆ ಎಷ್ಟೆಲ್ಲ ಪ್ರಯತ್ನ ಪಡ್ತೀವಿ ಅನ್ನೋದು ಒಂದು ಯೂಟ್ಯೂಬರ್ಗೇ ಗೊತ್ತಿರುತ್ತೆ.
ನಾನು ಹೀಗೆ ಮಾತಾಡೋದು ಕ್ಲೀನಾಗಿ ಬರುತ್ತೆ ಅಂತ ನನ್ನ ಅಭಿಪ್ರಾಯ.
ಹೆಂಗೆ ಹೆಂಗೆ ಮಾಡಿದ್ರೆ ಹೆಂಗೆ ಹೆಂಗೆ ಹೋಗುತ್ತೋ. ಆಮೇಲೆ ಮತ್ತು ನೋಡ್ತಾಯಿದ್ರಲ್ಲ, ಪಾತ್ರೆ ಎಲ್ಲ ಟೂ ಡೇಸ್ ಪಾತ್ರೆ ಹಾಗೆ ಇಟ್ಟಿದ್ದೀನಿ ನಿಜವಾಗೂ. ಇದನ್ನು ಸಂಜೆ ಬೆಳಗ್ಗೆ ಸ್ನಾನ ಎಲ್ಲ ಮಾಡಿ ಆಮೇಲೆ ಅಡುಗೆ ಮಾಡಿದೆ. ಸೊ ಮಾಡಲೇಬೇಕು. ಸೂರ್ಯ ಸ್ವಲ್ಪ ಕಣ್ಣು ಸಹ ಬಿಟ್ಟಿಲ್ಲ, ಚೂರು ಬಂದು ಬಂದು ಹೋಗ್ತಾಯಿದ್ದಾರೆ. ಸೊ ನಮ್ಮನೆ ಪರಿಸ್ಥಿತಿ ಇವಾಗ ಈ ಥರ ಇದೆ ನೋಡಿ. ಸೊ ಪಾತ್ರೆ ಸ್ವಲ್ಪ ತೊಳೆದಿದ್ದೀನಿ, ಇನ್ನೊಂದು ಸ್ವಲ್ಪ ತೊಳೆದಿಲ್ಲ, ಎಲ್ಲ ಅಲ್ಲೇ ಹಿಂದೆಯೇ ಇಟ್ಟಿದ್ದೀನಿ. ಸೊ ತೊಳ್ಕೊತೀನಿ, ಅದನ್ನು ತೊಳಿಲೇಬೇಕು. ಅಡುಗೆ ಮಾಡೋಕ್ಕೆ ಪಾತ್ರೆಗಳೇ ಇಲ್ಲ, ಎಲ್ಲನೂ ಹಾಗೆ ಇಟ್ಟಿದ್ದೀನಿ ಚಳಿ ಚಳಿ ಅಂತ. ಸೊ ನೀವೆಲ್ಲ ಹೇಗೆ ಮಾಡ್ತಿದ್ದೀರಾ? ಬೆಳಗ್ಗೆ ಅವಲಕ್ಕಿ ಮಾಡಿರೋದು ಹಾಗೆ ಇದೆ. ಸೊ ಸ್ವಲ್ಪ ತಿಂದೆ, ಇನ್ನೊಂದು ಸ್ವಲ್ಪ ಆಗಲಿಲ್ಲ ತಿನ್ನೋಕ್ಕೆ.
ಅದನ್ನು ಅವಲಕ್ಕಿನ ಸಂಜೆ ನಮ್ಮ ಮನೆಯವ್ರಿಗೆ ಬಿಸಿ ಮಾಡಿಕೊಟ್ಟೆ. ಸೊ ತಿಂದರು. ಬೆಳಗ್ಗೆ ತಿನ್ನೋಕ್ಕಾಗಲಿಲ್ಲ ಅಂತ ಹಾಗೆ ಇಟ್ಬಿಟ್ಟೆ. ಮಾಡಿದ್ದೆ ಸ್ವಲ್ಪ ನಾನು ಒಬ್ಳಿಗೆ, ಅದನ್ನು ತಿನ್ನೋಕ್ಕಾಗಲಿಲ್ಲ ನನ್ನ ಕೈಲಿ. ಸೊ ಹಂಗೆ ಇಟ್ಟೆ. ಸೊ ಇನ್ನು ಸಂಜೆನೇ ಊಟ ಮಾಡಿದ್ದು ನಾನು. ಟೆರೆಸ್ ಮೇಲೆ ಬಟ್ಟೆ ಎಲ್ಲ ಎತ್ಕೋತಾ ಇದ್ದೀನಿ. ಮಳೆ ಹನಿ ಆಗ್ತಾಯಿತ್ತು. ಸೊ ಒಂದು ಕೈಲಿ ಕ್ಯಾಮ್ರಾ ಹಿಡ್ಕೊಂಡು ಇನ್ನೊಂದು ಕೈಲಿ ಎತ್ಕೋತಾ ಇದ್ದೀನಿ. ಅದು ಏನು ಕಾಣಿಸ್ತಾಯಿದೆ ಅನ್ನೋದು ಬೆಳಕು ತುಂಬ ಕಾಣಿಸ್ತಾ ಇರಲಿಲ್ಲ, ಮೋಡ ಇತ್ತಲ್ಲ ಅದಕ್ಕೋಸ್ಕರ. ಸೊ ಬಟ್ಟೆ ಎಲ್ಲ ಎತ್ಕೊಂಬಂದು ಮತ್ತೆ ಅದೇ ಸ್ಥಿತೀಲಿ ಅದನ್ನು ಹಾಕಿ ಮುಂದಿನ ಕೆಲಸ ನೋಡಿದೆ. ಏನಪ್ಪ ಅಂತಂದರೆ ಮುಂದಿನ ಕೆಲಸ ಟಿ ವಿ ನೋಡೋದು. ಟಿ ವಿ ಎಲ್ಲ ನೋಡಿ ಮುಗಿಸ್ಕೊಂಡು ಆಮೇಲೆ ಟೀ ಇಡೋಕೆ ಬಂದೆ. ಸೊ ಡೈಲಿ ರೂಟೀನೆಲ್ಲ ಹೀಗೇ ಇರುತ್ತೆ. ಕೆಲಸನೂ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ? ಸೊ ಕೆಲಸನೂ ಮಾಡ್ಕೋಬೇಕು, ನಮ್ಮದು ವೀಡಿಯೋಸು ಮಾಡಬೇಕು. ಅದರಿಂದನೇ ಜಾಸ್ತಿ ವೀಡಿಯೋಸ್ ಮಾಡಲ್ಲ ನಾನು. ಹೀಗೆ ಸರ್ಕಸ್ ಮಾಡ್ಕೊಂಡು ಮಾಡಬೇಕು ನೋಡಿ. ಟ್ರೈಪೋಡು ಆರ್ಡ್ರ್ ಮಾಡಿದ್ದೀನಿ, ಇನ್ನೂ ಬಂದಿಲ್ಲ. ಅಡುಗೆ ವೀಡಿಯೋಸ್ ಮಾಡೋಕ್ಕೆ ಮಾತ್ರ, ಇನ್ನೆಲ್ಲ ಕೈಲೇ ಮಾಡ್ತೀನಿ ಕ್ಯಾಶುವಲಾಗಿ. ಸೊ ಚಟ್ನಿ ಆಡಿಸಿ ರೊಟ್ಟಿ ಮಾಡಿದ್ದೆ, ಅಂದರೆ ಗೋಧಿ ರೊಟ್ಟಿ. ವೆಜಿಟೇಬಲ್ ಪಲಾವ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸೊ ಅದು ಯಾಕೋ ಬೇಡ ಅಂತ ಅನಿಸ್ತು. ಫೈನಲಿ ರೊಟ್ಟಿ ಮಾಡಿ ಚಟ್ನಿ ಮಾಡಿದೆ. ಹಾಲೆಲ್ಲ ಕಾಯಿಸ್ಕೊಂಡ್ರೆ ನನ್ನ ಡೇ ಎಂಡ್ ಆಗುತ್ತೆ. ಸೊ ನನ್ನ ಡೈಲಿ ರುಟೀನ್ ಎಲ್ಲ ಇದೇ ಥರನೇ ಇರುತ್ತೆ. ಸ್ವಲ್ಪ ಬ್ಯುಸಿ ಇರ್ತೀನಿ, ಹಾಗೆ ಸ್ವಲ್ಪ ಫ್ರೀಯಾಗೂ ಇರ್ತೀನಿ. ಫ್ರೀಯಾಗಿರೋ ಟೈಮಲ್ಲಿ ಎಡಿಟಿಂಗ್ ಎಲ್ಲ ಮಾಡಬೇಕಾಗುತ್ತೆ. ಅದರಲ್ಲೂ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದ್ದರೆ ಮನೆಯೊಳಗೆ ಖಂಡಿತ ಮಾಡೋಕ್ಕಾಗಲ್ಲ, ಯಾರೂ ಇಲ್ಲದಾಗಲೇ ಮಾಡಬೇಕಾಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ನಾನು ಕೈಯಲ್ಲೇ ಹಾಕೋದು. ಚ ಅಂದರೆ ಅಲ್ಲೇ ಗಿಲ್ಲೆ ಈ ಥರ ಸೌಟೇನು ಬಳಸಲ್ಲ. ಸೊ ಎಲ್ಲರದ್ದು ಆಗಿ ನಮ್ಮ ಮನೆಯವ್ರಿಗೆ ಹಾಕ್ಕೊಡ್ಬೇಕಾದ್ರೆ ಈ ವಿಡಿಯೋ ಮಾಡಿರೋದು ನಾನು. ನಂದು ಆಗಿ ನಮ್ಮ ಅತ್ತೆ ನಮ್ಮ ಅವ್ವಂದೆಲ್ಲ ಊಟ ಆದಮೇಲೆ ಈ ವಿಡಿಯೋ ಮಾಡಿರೋದು. ಅಂದರೆ ಒಂಬತ್ತುವರೆ ಒಂಬತ್ತು ಮುಕ್ಕಾಲಾಗಿತ್ತು ಆ ಟೈಮಲ್ಲಿ ಈ ವಿಡಿಯೋ ಮಾಡಿರೋದು. ನಮಗೆ ಮಾಡ್ಕೋಬೇಕಾದ್ರೆ ಫುಲ್ ಹೊಟ್ಟೆ ಹಸ್ಬಿಟ್ಟಿತ್ತು, ಊಟ ಮಾಡ್ಕೊಬಿಟ್ಟಿದ್ದೆ ನಾನು. ಸೊ ಅವಾಗೇನು ವೀಡಿಯೋ ಮಾಡೋಕ್ಕಾಗಿಲ್ಲ. ಜೊತೆಗೆ ಸೌತೆಕಾಯಿ ಸೈಡ್ಗೆ ಅಷ್ಟೇ. ಡೈಲಿ ಒಂದೊಂದು ಏನಾದರೂ ಇನ್ಕ್ಲೂಡ್ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಅಷ್ಟೇ. ಅದರಲ್ಲೂ ಸೌತೆಕಾಯಿ ಬೆಸ್ಟು ನನಗೆ, ಫ್ರೆಂಡ್ ಬೆಸ್ಟ್ ಫ್ರೆಂಡ್ ಅದು. ಅಂದರೆ ಆರೋಗ್ಯ ಶಕ್ತಿ ಚೆನ್ನಾಗಾಗುತ್ತೆ ಅಂತ ಅಷ್ಟೇ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಹಾಗೆಯೇ ಪಾತ್ರೆ ಎಲ್ಲ ತೊಳೆದಿದ್ದೀನಿ ನೋಡಿ. ಸೊ ನನ್ನ ಡೇ ಇವತ್ತಿಗೆ ಎಂಡ್ ಆಯಿತು. ಲೈಕ್ ಮಾಡಿ. Thank you.